ಕೂತ ನೋಡಲ್ಲ, ಎಷ್ಟ್ ಚಂದ ಕೂತ ನೋಡಿ ಸಿರಿ. ಈಗ ನೋಡೋ ಭೂತ ನೋಡಕತ್ತಾನ ಶಿರಿ.
ನೋಡ್ರಿ, ನಮ್ಮ ಅಂಟಿಯರು ಚಪಾತಿ ಮಾಡಕತ್ತಾರ್ರಿ.
ದಗದ ಮಾಡಿ.
ರೀ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗ್ ಕಾಣತ್ತಂತೆ.
ಫಸ್ಟ್ ಟೈಮ್ ನಮ್ ಸೃಷ್ಟಿ ಐಬ್ರೋ ಮಾಡಿಸಿದ್ದಿ. ಗೋದಾಗ ಪಾಪ ಮಾಡಿ ಕಳಿಸ್ತೀನಿ ಅಂದರೆ ನಮ್ಮ ಮಮ್ಮಿ ಇದ್ರ ಅಲ್ಲಿ ವಾತಾವರಣ ಮಳೆ ಅದಿತ್ತಲ್ಲ, ತಲೆ ತೊಳೆದು ನೀರು ಹಾಕೋದು ಅದು ಬೇಡ, ಇಲ್ಲೇ ಮಾಡಿಸ್ತೀನಿ. ಅವ್ರ ಫುಲ್ ಬಿಸಿ ಒಳಗಿದ್ದಾರೆ. ಹಂಗಾಗಿ ಸೃಷ್ಟಿದು ನನ್ನ ಕೆಲಸನ ಇತ್ತಲ್ಲ, ಅದಕ್ಕೆ ಅವ್ನ ಮಮ್ಮಿ ಫಸ್ಟ್ ಕ್ಲೀನ್ ಮಾಡಾಕತ್ತಿ. ಓ ಮಲೋಡಲ್ಲ, ಕ್ಲೀನ್ ಕಟಿಂಗ್ ಮಾಡಕತ್ತಿ ನೋಡಲ್ಲ. ಶ್ರೀ ಬಾಯ್ ಮುಚ್ಚ, ಬಾಯ್ ಮುಚ್ಚ. ಏನು ಮಾಡ್ಕೋಬೇಡಿ ಸುಮ್ಮನೆ. ಏ ಶ್ರೀ ಶಿ. ಹಾ, ಸ್ವಲ್ಪ ನೋಡಿ ನೋಡಿ.
ಅವನಿಗೂ ಮಾಡ್ಸುತ್ತಂತಿನ ಗೊತ್ತಿಲ್ಲ, ನೈ ನೈ ಅನ್ನಕತ್ತಾನ.
ಕಟ್ ಮಾಡಿ ಮತ್ತೆ ಆಮೇಲೆ ಚಲ್ ಮಾಡಿ. ಕುಂತ ನೋಡಲ್ಲ, ಎಷ್ಟ್ ಚಂದ ಕೂತ ನೋಡಿ ಸಿರಿ. ಈಗ ನೋಡೋ ಭೂತ ನೋಡಕತ್ತಾನ ಶಿರಿ. ನೀನು ಅಲ್ಲೇ ಕುಂದ್ರೆ ಕಾಣತ್ತಾ? ಯಾಕ ಸುಮ್ ಕುಂತನ್ ಚುಟ್ಟಿ? ನಮ್ಮ ಓಮ್ ನೋಡ್ರಿ ಎಷ್ಟ್ ಚಂದ ಕುಂತ. ಇಲ್ಲಿ ಹೆಂಗಾಗೈತ್ ನೋಡ್ರಿ ಶಿರಿ ಕಟ್ಟಿಂಗ್. ವಾವ್ ಶಿರಿ, ಸೂಪರ್ ಕಾಣಕತ್ತೀಯಪ್ಪ ನೀನು. ಹ್ಮ್ ಹಿಂದೊಳ ಸಿರಿ.
ಇಲ್ಲ ಏ ಹಾ ಇಲ್ಲ. ಹ್ಮ್ ಮಮ್ಮಿ ಬಾ.
ವಿಡಿಯೋ
ತಗ್ ತಗ್ ತಗ. ಶ್ರೀಲೋಡಲ್ಲಿ ಮೊಬೈಲ್ ಭೂತ. ಅಯ್ಯೋ ಅಮ್ಮ.
ನೋಡ್ರಿ, ನಮ್ಮ ಅಕ್ಕ ಮುದ್ದೆ ಹೋಗಿ ಬಂದಾರ ಇಬ್ರು. ನಮ್ಮ ಅಕ್ಕಗ ಐಬ್ರೋ ಮಾಡ್ಸ್ಯಾರ ನೋಡ್ರಿ, ಹೆಂಗ ಅನ್ಸ್ತ್ರಿ? ಕಮೆಂಟ್ ಮಾಡಿ ಹೇಳ್ರಿ ಹೆಂಗ್ ಕಾಣತ್ತಂತೆ.
ಫಸ್ಟ್ ಟೈಮ್ ನಮ್ ಸೃಷ್ಟಿ ಐಬ್ರೋ ಮಾಡಿಸಿದ್ದಿ. ಆಕಿಂದ ನನಗೂ ಗೊತ್ತಿಲ್ಲ, ನಾನು ದೊಡ್ಡ ದೀಡ್ ಸಣ್ಣಕಿನ ಹೋಗಿನ್ರಿ. ಐಡಿಯಾ ಗೊತ್ತ್ರಿ, ಯಾರಾದ್ರೂ ಐಬ್ರೋ ಮಾಡ್ಸಿರ ದಮ್ಮ ಆಗ್ಬೇಕಾಗಿತ್ತು, ಸಣ್ಣ ಆಗ್ಬೇಕಾಗಿತ್ತು ಅಂತೇಳಿ ಅಷ್ಟ್ ಐಡಿಯಾ ಗೊತ್ತು ನನಗೆ. ಅದು ಏನೂ ಗೊತ್ತಿಲ್ರಿ, ಸ್ಟೇಟ್ ಶೇಪ್ ಇನ್ನೊಂದ್ ಇನ್ನೊಂದಲ್ಲ ಏ ಏನ ಅಂದ್ರಿ ಒಟ್ಟ ಸಿ ಹಿಂಗೈತೆ ಏನಾನ ಕೇಳಿದ್ರಿ. ಹಂಗಾಗಿ ಅವ್ರ ಐಬ್ರೋ ಮಾಡ್ಸೋರಿದ್ರ ನಾ ವಿಡಿಯೋ ಮಾಡಿದ್ನಲ್ಲಿ ಇಲ್ರಿ, ವಿಡಿಯೋ ಮಾಡಕ್ ಹೋಗ್ಬೇಡ್ರಿ, ಈಕಿನ್ ಮಾಡ್ತೀನಂದ್ರ ಇಲ್ರಿ ಬ್ಯಾಡ್ರಿ, ನಮ್ದು ಅಂಗಡಿ ಎಲ್ಲ ಬರುತ್ತೆ, ಏನ್ ಕದ್ದು ಮುಚ್ಚಿ ಮಾಡ್ತಾರಂತೆ, ಹೋಲ್ ಬಿಡು ಅಂತ ನಾನು ಸುಮಾರ್ನಿ.
ನೋಡ್ರಿ, ಹಂಗ ಬರೋತ್ನ ಮುದ್ದಾದಾಗ ಮದ್ವಿ ಬೇಕಾ ಸಾಮಗ್ರಿಗಳನ್ನ ತೆಗೆದುಕೊಂಡಿದ್ದಾರೆ.
ಇಲ್ಲಿ ತೋರಿಸ್ತೀನಿ, ಹಿಂದಗಡೆ ತೋರಿಸ್ತೀನಿ, ತೋರಿಸ್ತೀನಿ ನೋಡ್ರಿ. ಹಂಗಾಗಿ ಲಾಸ್ಟ್ಗೆ ಮತ್ತೆ ನಾನೇ ಇದು ವಿಚಾರ ಮಾಡಿದೆ, ಈಕಿನ ಮಕ್ಕ ದೊಡ್ಡದೈತಿ, ಅಗಲೈತಿ, ತೀರಾ ಸಣ್ಣ ಆದ್ರ ಚಂದ ಕಾಣಿಸಲ್ಲ ಅಂತೇಳಿ. ಇವು ಚಂದ ಆಗ್ಯಾವ ಬಗ್ಗೆ ಮಸ್ತ್ ಆಗ್ಯಾವಿಲ್ಲ.
ಹ್ಮ್
ನಮ್ ಸೃಷ್ಟಿ ಅಂತ ನೀನು ಮಾಡ್ಸ್ಕೋಬೇಕಿಲ್ಲ ಅಂತ ನಾ ಭಾಳ ಬಡಿ ಹೋಗ್ಬಿಟ್ಟಿನ್ರಿ ಸದ್ಯಕ್ಕ.
ನಾ ಕೊಡ್ತಿದ್ನಿ ರೀ ರೊಕ್ಕಾನ.
ಭಾಳ ಬಡ ಏನ್ರಿ, ಏನು ಇಲ್ಲ. ಮೊನ್ನೆ ಬ ಬಂದಾಗ್ರಿ ಏನು ಇಲ್ಲ, ಸುಮ್ಮನೆ ಹೋಗೋದೇ ಇದ್ದಿಲ್ಲ. ನಂದು ಹೋದ್ನಿ ಮುದ್ದೆ ಬಳಕ್ ಹೋಗಿ ಹ್ಮ್ ಎರಡ್ ನೂ ಎಷ್ಟು ದೀಡ್ನೂರು ರೂಪಾಯಿ ಮೊಬೈಲ್ಗೆ ಹಾಕಿಸಿದ್ದೆ ರೀ. ಕವರ್ ಬಂತು, ಕಾಜ್ ಬಂತು.
ಐದ್ನೂರು ರೂಪಾಯ್ದ ನೂರು ರೂಪಾಯಿ ಉಳ್ಸ್ಕೊಂಡ್ ಬಂದಾಳ ನೋಡ್ರಿ ಮೊನ್ನೆ.
ಹ್ಞೂ ಮತ್ತೆ ಎರಡ್ನೂರ ನಲ್ವತ್ತು ರೂಪಾಯಿ ಏನೋ ತಿಂದಿರಿ ಒಟ್ಟು ಹಿಂಗ.
ಇವತ್ತ ನಂದು ತಿನ್ನಕ್ ಕೊಡ್ಸೋದಿತ್ರಿ ಪರಿಸರ.
ದೇವ್ರು ಏಕ್ ನಂಬರ್ ಸಪೋರ್ಟ್ ಮಾಡ್ತಾನ್ರಿ ದೇವ್ರು.
ಬಸ್ಸಿನ ಟೈಮ್ ನಾ ಬರಾಕ ಬಸ್ ತಯಾರಾಗಿ ದುಡಿತು.
ಏನೇ ತಗೊಳೋದಲ್ರಿ ಇವತ್ತ ಏನು ಇಲ್ಲ ಅಚಾನಕ್. ಯಾಕರ ನಾನು ಕರೆ ಅಡ್ವಾನ್ಸ್ ಮದ್ವಿಗ್ ಬರ್ತೀನಿ ಬಂದೀನಿ ಅನ್ನಂಗ ಆಗ್ತೈತಿ ನನಗರ. ಯಾಕಂದ್ರ ಏನು ಅನ್ಕೊಳ್ಕೊಬೇಡ್ರಿ, ನಿಜ ಹೇಳತ್ತೀನಿ ನಾನು. ನಮ್ಮ ಮನೆಯವ್ರ ಮೊದ್ಲೇ ಹೇಳ್ ಕಳ್ಸ್ಯಾರ, ಇಷ್ಟು ಅಡ್ವಾನ್ಸ್ ಹೊಂಟಿ ನೋಡು ನೋಡು ನೋಡು. ಯಾಕಂದ್ರ ಹುಡುಗ ಊರಿಗೆ ಬಂದ ತಕ್ಷಣನೇ ಹುಡುಗರ ಆರೋಗ್ಯ ಸಂಬಂಧ ಭಾಳ ಒಂಥರ. ಮೊನ್ನೆ ಎಷ್ಟು ನಮ್ಮ ಸೃಷ್ಟಿ ನೋಡಿ ಅವ್ರಿ, ಅಲ್ಲಿ ಅವ್ರ ಏನ್ರ ಸಂಡಾಸ್ ಕುಂತಾರ ನಾ ಎದ್ದು ಮುಂದೆ ಹೋಗಂಗಿಲ್ಲ, ಇಲ್ಲೇ ಹಿಂಗ್ ಕುಂತ ಬಿಡ್ತೀನಿ ನಾನು. ಹಂಗೆ ಎದೆ ಡಗ್ ಅನ್ಬಿಟ್ಟು ನನಗ ಆ ಥರ ಅನುಭವನ ಆಗೈತೆ. ನಾವು ಎಷ್ಟು ನಾ ಸೃಷ್ಟಿನೂ ಎಷ್ಟು ಅಡ್ಡಾಡ್ಯಾಡ್ರಿ, ನಾಳೆ ಲಗ್ನ ಮಾಡ್ಕೊಂಡು ಗಂಡ ಮೇಲೆ ಏನ್ ಬರ್ತಾಳೆ ಎಲ್ಲ ಗೊತ್ತಿಲ್ಲ. ಈಗ ಮತ್ತೆ ಸಿಕ್ಕಾಪಟ್ಟೆ ಅಡ್ಡಾಡ್ತಾಳೆ ನನ್ನ ಜೊತೆಗೆ. ಹಂಗಾಗಿ ಅವಾಗ ಯಾಕೋ ಒಂದ್ ಎರಡು ಮೂರ್ ಸಲ ಸಂಡಾಸ್ ಕುಂತಂಗ್ ಕುಂತಾರೆ ಸ ಶ್ರೀ ಆ, ಒಂದ್ ಸುಮ್ನೆ ಇರ್ಲಿ, ಎಮರ್ಜೆನ್ಸಿ ಇರ್ಲಿ ಅಂತ ಮುಂಜಾನೆ ಎರಡ್ ಸಲ ಉಲ್ಟಿ ಮಾಡಿದ್ದ. ಏ ಬೀಳ್ತೇನ್ ತಮ್ಮ. ಉಯ್ ಉಯ್ ಉಯ್.
ನೋಡ್ರಿ, ಇವು ಹೆಂಗ ಆಟ ಆಡಕತ್ತಾರ ನೋಡ್ರಿ ಮಂಚರ್ದ ತಗೊಂಬಂದು.
ಹಂಗಾಗಿ ಒಂದು ಜ್ವರದ ಔಷಧ ಇರ್ಲ ಇರಂಗಿಲ್ರಿ, ಇದು ಹಳ್ಳಿ ಊರಾಗುತ್ತಾ ಮತ್ ಪಟಕನ ದವಾಖಾನೆ ಹೋಗೋದಾಗಲ್ಲ, ಇರಂಗಿಲ್ಲ ಅಂತೇಳಿ ಒಂದು ಜ್ವರದ ಔಷಧ ರೀ. ಎರಡು ಸಂಡಸ್ನು ಎರಡು ಚೀಟ್ ಕೊಟ್ರ ಕಮ್ಮಿ ಆಗಿಲ್ಲ, ಮತ್ ನಾಳೆ ಬರ್ರಿ ಅಂತೇಳಿ ಸುಮ್ಮ ತಗೊಂಬಂದಿನ್ರಿ. ಅದು ಒಂದು ನೂರ ಅರವತ್ತು ರೂಪಾಯಿ ಹೋತು, ಒಂದು ದೀಡ್ನೂರು ರೂಪಾಯಿ ಕೊಟ್ಟು ಹಂಗಾಗಿ ರೀ ಮುಗಿಸ್ಕೊಂಡ್ ಬಂದ್ವಿ. ಮತ್ತೇನೈತಿ ಇಲ್ಲಿ ನೋಡ್ರಿ, ಈಗ ನಾನು ಸೃಷ್ಟಿ ಇದರ ಶಾಪಿಂಗ್, ಸೃಷ್ಟಿ ಮದುವೆ ಶಾಪಿಂಗ್ ನಾವ್ ಏನೆಲ್ಲ ಖರೀದಿ ಮಾಡಿದ್ವಿ ನೋಡ್ರಿ. ಇಷ್ಟೊಂದು ಫೋಟೋ ತೆಗಿ ಸುರಿ ಬಿಡ್ತೀನಿ. ಇನ್ನೊಂದೇನಂದ್ರ ಈಗೆಲ್ಲ ಸುರ್ಗಿ ಸಾಮಾನ ಇದು ನಡ್ದಾವಲ್ರಿ ಸದ್ದ ಕಾಟ ಮೇಲೆ ಇದು ಐದು ಡ್ರೆಸ್ ಅರ ಅಲ್ಲಿ ಐದು ಸೀರೆ ಅರ ಅಲ್ಲಿ ಇಟ್ಟು ಕೇಸಿ ಅದ್ರೊಳಗ ಕ್ಲಿಪ್ ಇಂಥವೆಲ್ಲ ಇಡ್ತಾರ ನೋಡ್ರಿ. ಅದ್ರ ಸಂಬಂಧ ನಾವು ಇವೆಲ್ಲ ತಗೊಂಬಂದೀವಿ. ಏನೇನ್ ಅಂತೇಳಿ ನಿಮ್ಗೆ ಒಂದೊಂದ ತೋರಿಸ್ತೀನಿ. ಸದ್ಯಕ್ಕ ಸೃಷ್ಟಿನಿ ಅವ್ನ ಹಿಡ್ಕೊ, ನಾ ಇವ್ನ ಹಿಡ್ಕೊ, ಒಂದ್ ಫೋಟೋ ತೆಗಿ.
ಹ್ಮ್.
ನಮ್ಮ ಸೃಷ್ಟಿ ಮದುವೆ ಶಾಪಿಂಗಿಗೋಸ್ಕರ ನಾವ್ ಏನೇನ್ ತಗೊಂಬಂದೀವಿ. ನಾಳೆ ಸೃಷ್ಟಿ ಮನೆ ಗೋಲ್ಡ್ ಇದನ್ನ ತೋರಿಸ್ತೀನಿ ನಿಮ್ಗೆ, ಗೋಲ್ಡ್ ಶಾಪಿಂಗ್ ಮಾಡಿದ್ದು ಏನೇನ್ ಅಂತೇಳಿ. ಇಲ್ಲಿ ನೋಡ್ರಿ, ಇದು ಫಸ್ಟ್ದಾಗಿ ನಾವು ತಗೊಂಡಿರೋದು ಹಳದಿ ಕಾರ್ಯಕ್ರಮ ದಿನ ಹಾಕೊಳಕ್ರಿ. ಇದನ್ನ ಹೆಂಗದತ್ತೇಳಿ ಇದು ಭಾಳ ಕಾಸ್ಟ್ಲಿ ತಗೊಳಿಲ್ರಿ, ಇದ್ದು ರೀ ಮುನ್ನೂರ ಇಪ್ಪತ್ತು ಮುನ್ನೂರು ಹಿಂಗೆಲ್ಲ ಭಾಳ ರೇಟಿನೂ ಇದ್ದವು. ನಾ ಏನ್ ವಿಚಾರ ಮಾಡಿದ್ನಪ್ಪ ಅಂತಂದ್ರ, ಈಗ ಅಷ್ಟು ತುಟ್ಟಿ ತಗೊಂಡು ಇದು ಒಂದು ಸಲ ಹಾಕೊಂಡು ಎಲ್ಲ ನೀರ್ ಹಾಕಿವಿ ಅಂದ್ರೆ ವೇಸ್ಟ್ ಆಗ್ಬಿಡ್ತಾವ, ಇಟ್ಟು ಉಡ್ತೀವಿ ಅನ್ನಂಗಿಲ್ಲ ಏನಿಲ್ಲ. ಈ ಬ್ಯಾನರ್ ನಾಳೆ ನಮ್ಮ ಬಾಗುನ್ ಟೈಮ್ದಾಗೂ ಯೂಸ್ ಮಾಡ್ಬೋದು. ಇದನ್ನ ಅಷ್ಟೇ ಯಾಕೆ ಸುಮ್ಮನೆ ಕಾಸ್ಟ್ಲಿಗೆ ನಾವು ರೊಕ್ಕ ಹಾಕ್ಲಿ ಅಂತೇಳಿ ಒಂದ್ ನೂರ ಅರವತ್ತು ರೂಪಾಯಿ ಹೇಳಿದ್ರಿ. ಇದೆಲ್ಲ ಒಂದ್ ಸ್ವಲ್ಪ ಏನೋ ಇದಾದಂಗೆ ಐತಿ, ಜಾಸ್ತಿ ಕಲೆಕ್ಷನ್ ಇದ್ದಿದ್ದಿಲ್ಲ ನಾವು ಹುಡುಕ್ಯಾಡ್ ತಗೋತೀವಿ ಅಂತ ಹೇಳಿ ಅನ್ನಕ. ಹಂಗಾಗಿ ನನ್ನ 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 ನಮ್ಮ ಬಜೆಟಿನ ಪ್ರಕಾರ ಇದು ಒಂದಿಷ್ಟು ನಮಗೆ ಚಲೋ ಅನಿಸ್ತು. ಹಂಗಾಗಿ ಇದೊಂದು ಸೆಟ್ ತೊಗೊಂಬಂದಿ ನೋಡ್ರಿ. ಇದ್ರೊಳಗೆ ಸರ, ಎರಡು ಕಿವೇನು, ಇವು ಕೈ ಕಟ್ಕೊಳ್ಳೋವು, ಕೈ ಕಟ್ಕೊಳ್ಳೋರಿ.
ಕೈಗೆ ಹಾಕೊಳ್ಳೋದು.
ಇದು ಡಾಬ ಇದು ಡಾಬಾ, ಇಲ್ಲೊಂದು ಬಿಂದಿ ಇಷ್ಟು ಬಂದ ನೋಡ್ರಿ.
ಹ್ಮ್ ಹ್ಮ್
ಇದ್ರೊಳಗೆ ಇದು ಬಂದೈತಿ. ಈ ಒಂದು ಮೆಹಂದಿ ಹಚ್ಕೊಳಕ್ ಅಂತೇಳಿ ಆ, ಇದು ಸಟ್ ಅಂತ ಹೇಳಿದ್ನಲ್ರಿ, ಹಂಗಾಗಿ ಇವೆಲ್ಲ ಐದು ತೊಗೊಂಬಂದೀವಿ. ಕೋನ್ ಏನೈತಿ ನೂರು ರೂಪಾಯಿಕ ಯಾವ್ದಿದು ಕುಹು ಕುಹು ಅಂತ ನೋಡ್ರಿ. ಇದು ನೂರು ರೂಪಾಯಿಕ ಒಂದು ಪೂರಾ ಪ್ಯಾಕ್ ಕೊಟ್ಟಾರ. ಆ, ಇದು ಹನ್ನೆರಡು ಅದಾವಂತ್ರಿ ಇವು. ಹತ್ತು ರೂಪಾಯ್ದು ಲಾಭ ನಮಗೆ ಲಾಭ ಅನ್ನೋದು, ಇಪ್ ಇಪ್ಪತ್ತು ರೂಪಾಯಿ ಲಾಭ ಅನ್ನೋದು. ಇದು ಒಂದು ಕೋನ್ ಸೆಟ್ಟ ನೋಡ್ರಿ, ನೋಡಿದ್ರಿಲ್ರಿ ಕೋನ್ ಸೆಟ್ಟ. ನೆಕ್ಸ್ಟ್ ಏನೈತಿ, ಇವು ಸೇಫ್ಟಿ ಪಿನ್ಗಳು ಎಷ್ಟು ತೊಗೊಂಡಪ್ಪ ಅಂತ, ಇವು ಏರ್ ಪಿನ್ಗಳು ಒಂದು ನಾಲ್ಕು ಸೆಟ್ ಐದು ಸೆಟ್ ತೊಗೊಂಡಿನ್ರಿ ಇವ್ನ. ಇವು ದೊಡ್ಡ ಎರಡು ರೀ, ಇವು ಒಂದು ಮೂರು. ಸೃಷ್ಟಿಗೆ ಮೇಕಪ್ ಮಾಡೋರಿಗೆ ಹೇಳ್ಯಾಳ ಮಮ್ಮಿ, ಯಾಕಂದ್ರೆ ನಮ್ಗೆ ಯಾರಿಗಿನ ಆಗಂಗಿಲ್ರಿ. ಅವ್ರು ನಮ್ಮ ಊರಾಗ ಇಡೀ ಅಷ್ಟು ಗ್ರೇಡಿಂದ, ಗ್ರೇಡ್ ಅಂದ್ರೇನು ರಿಚ್ ಮಂದಿ ಅದಾರ ರೀ. ನಮ್ಮ ಸೃಷ್ಟಿಗೆ ಕೊಟ್ಟಿದ್ದು ಬೇಗ್ರಿ ಸದ್ಯಕ್ಕ.
ಹಂಗಾಗಿ ಸ್ವಲ್ಪ ಜಾಸ್ತಿ ಸ್ವಲ್ಪ ಚಂದ ಕಾಣ್ಲಿ ನಮಗೂ ನೋಡ್ರಿ, ನನಗೂ ರೆಡಿ ಮಾಡೋದಾಗಲ್ಲ. ನಮ್ಮ ಸೈತಾಕುಗೂ ಇಷ್ಟೆಲ್ಲ ಇದ್ರೊಳಗೆ ಅರ್ಜೆಂಟ್ ಒಳಗೆ ನಮ್ಗೆ ಅಷ್ಟು ನೀಟಾಗಿ ರೆಡಿ ಮಾಡಕ್ ಆಗಂಗಿಲ್ಲ. ಹಂಗಾಗಿ ಸುಮ್ಮ ಮಾಡೋರು ಹೇಳಿದ್ರಾತು, ನಾವು ಕಂಡಾಪಟ್ಟಿ ಜನ ಹಾಕಿವಿ. ರಿಕ್ವೆಸ್ಟ್ ಮಾಡ್ಕೊಂಡು ಅದ್ರೊಳಗೆ ನಮಗೂ ಏನು ಮಾಡೋದು ಬೇಡ, ಬರೀ ನಮ್ಗೆ ಒಂದು ಹೇರ್ ಸ್ಟೈಲ್ ಮಾಡಿದ್ರೆ ಸಾಕಂತೇಳಿ ಕೇಳ್ಕೊತೀವಿ ಅವ್ರಿಗೆ. ಆಯ್ತಂತನೂ ಹೇಳ್ಯಾರಿ ನಮ್ಗೆ ಅಕ್ಕ ಫೋನ್ ಮಾಡ್ಕೇಸಿ. ಒಂದು ಇರ್ಲ ಇರಂಗಿರ್ಲಿ ಅಂತೇಳಿ ಅಕ್ಕಿಗಾದ್ರೆ ಫ್ರೀ ಮಾಡ್ತಾರೆ ಅವ್ರೆಲ್ಲಾನು, ಇರ್ಪೇನ ಅವ್ರ ಕಡೆಯಿಂದ ತೊಗೊಂಬಂದಿರ್ತಾರ. ನಮಗಂತೇಳಿ ಇವನ್ನೆಲ್ಲ ಇಟ್ಕೊಂಡ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರ ಒಂದಿಷ್ಟು ಹೇರ್ ಸ್ಟೈಲ್ ಹೆಂಗಾದ್ರೂ ಸುತ್ತಿ ಒಂದಿಷ್ಟು ತಲೆ ಬಾಸ್ತಾರ ಅನ್ನೋ ಸಂಬಂಧ ಇವನೊಂದಿಷ್ಟು ನಾವು ತೊಗೊಂಬಂದೀವಿ ನೋಡ್ರಿ. ಬಿಲ್ವಾರ ರೀ ನಮ್ಮ ಸೃಷ್ಟಿಗೆ ತೋರಿಸ್ತೀನಿ ಬರ್ರಿ. ಇನ್ಸ್ಟಾಗ್ರಾಮ್ನಾಗ ಆರ್ಡರ್ ಮಾಡಿದ್ರೆ ಮಸ್ತ್ ಬರ್ತಿದ್ದು, ಚಂದ ಚಂದ.
ಹ್ಮ್
ಅವು ಏನೋ ಹೋಗ್ತಿದ್ದಿಲ್ಲ ಕಲರ್, ಇವು ಒಂದಿನ ಹೋಗ ಹೋಗ ಇವು.
ಮೊನ್ನೆ ಸೊಲ್ಲಾಪುರ ನೋಡಿದ್ವಿ, ಮಸ್ತಿದ್ದು.
ಹ್ಞೂ ಹ್ಞೂ
ಎಂಟ್ನೂರು ರೂಪಾಯಿ ಅಂದ್ರ ಅವರು, ಅತ್ತೆ ಕೊಡೋದ್ ಬಿಟ್ಟು ಬಂದ್ವಿ.
ಹೌದಾ? ತೋಡೆ ಬಿಲ್ವಾರ ಎಲ್ಲ ಬೇರೆ ಬೇರೆ ಇರ್ತಾವ್ರಿ, ನಿಮಗೆ ತೋರಿಸ್ ಇವು ತೋಡೆ ತೋರಿಸ್ತೀನಿ. ಇಲ್ಲ ನೋಡ್ರಿ, ಇವು ದೊಡ್ಡ ಬಿಲ್ವಾರ ರೀ ಇವು. ಇಲ್ಲ ನೋಡ್ರಿ, ಇವು ದೊಡ್ಡ ಬಿಲ್ವಾರ ಇವು.
ಇವು ತೋಡೆ.
ಲಕ್ಷ್ಮಿ ಲಕ್ಷ್ಮಿ ಡಿಸೈನ್ ಐತ್ರಿ ಇವಕ್ಕ. ಇವು ಸಾದಾ ಬಿಲ್ಬಾರ್ ಬಿಲ್ವಾರ್ ರೀ. ಇವು ಏನೈತಿ ಮುಂದೆ ಹಾಕೊಳ್ಳೋ ತೋಡೆ ರೀ ಇವು. ಇವ್ರ ಇಬ್ಬರು ನಾದ್ನಿ ಇವ್ರ ಅತ್ತಿಯರು ಬಂಗಾರ ಅದಾವಂತೀರಿ. ನಮ್ದು ಯಾವಾಗ ಕನಸು ನನ್ಸಾಗುತ್ತ ಗೊತ್ತಿಲ್ಲ. ನಮ್ಮ ಸೃಷ್ಟಿಗೂ ನಶೀಬಕ್ಕ ಚಲೋ ಮನೆ ಸಿಕ್ಕೈತ್ರಿ, ಚಲೋ ಮನ್ತನ ಸಿಕ್ಕೈತಿ. ಹಂಗಾಗಿ ಅವರು ನಾವು ಬರೇ ದೀಡ್ ತೊಲೆ ಹಾಕ ಬಂಗಾರ ಅಂದ್ರೂ ಎಂಗೇಜ್ಮೆಂಟ್ನಾಗ ಅವ್ರು ಅರ್ಧ ತೊಲೆ ಹಾಕ್ಯಾರ. ಅವ್ರು ಹಾಕಿದ್ರ ಎಂಗೇಜ್ಮೆಂಟ್ನಾಗ ಅವ್ರು ಅರ್ಧ ತೊಲೆ ಹಾಕ್ಯಾರ, ನಾವು ಯಾಕೆ ಸುಮ್ಮನೆ ಚಂದ ಅನ್ಸಲ್ಲ ಅಂತೇಳಿ ನಾವು ಖುಷಿಲಿಂದ ಅರ್ಧ ತೊಲೆ ಹಾಕಿದ್ವಿ. ಮತ್ತು ಮಾ ಏನು ಮಾತುಕತೆ ಒಳಗೆ ಅವ್ರೇನು ಕೇಳಿದ್ದಿಲ್ಲ, ನಮ್ಮ ಅವ್ವಾರನ್ನ ತೀರೆ ಇದು ಆಗ್ಬಾರ್ದು ಅಂತೇಳಿ ಅಷ್ಟೆಲ್ಲ ಇದು ಹೋದಾರ ಅವ್ರು ಅಂತೇಳಿ ದೀಡ್ ತೊಲೆ ಬಂಗಾರ ನಮ್ಮ ಕೆಪಾಸಿಟಿ ನಮಗೆ ಅದೇ ದೀಡ್ ತೊಲೆ, ನಮ್ಮ ಅಕ್ಕರಿಗೆ ಅದೇ ವಜ್ರಿ. ಯಾಕಂದ್ರೆ ಅವ್ರದ್ದು ಸಾಲ ಸಾಲ ಅದೆಲ್ಲ ಐತಿ. ಈಗ ಹೊಲಕ್ಕ ಹೊಲ್ದ ಹೊಲದ ರೈತ ನೋಡ್ರಿ, ಈ ವರ್ಷ ಏನು ಕಂಡಿಲ್ರಿ ಹೊಲ್ದನವ್ರು. ತೊಗುರಿ ಸದ್ದ ಮಸ್ತಾಗಿ ಬಂದ್ ಬಂದಾವ ತೊಗುರಿ, ಒಬ್ರೊಬ್ರು ಚಲೋ ಅದಾವ, ಒಬ್ರೊಬ್ರು ಅಷ್ಟಕ್ಕಷ್ಟೇ ಅದಾವು. ಹಿಂಗೆ ಮಾಡ ಜಿಟಿ ಜಿಟಿ ಮಳಿಗೆ ಅವು ತೊಗರಿ ಸಮೆ ಲುಕ್ಷಾನ್ಯಾಗ ಹೋಗ್ತಾವ್ರಿ. ಹಂಗಾಗಿ ನಮ್ಮ ಅಕ್ಕಾರ ಏನೈತಿ ದೀಡ್ ತೊಲಿ ಬಂಗಾರ ಹಾಕ್ತೀವಿ ಅಂತ ಹೇಳ್ಯಾರ. ಅವ್ರ ಏನೈತಿ ನಮ್ಮ ಸೃಷ್ಟಿ ನಾಲ್ಕು ತೊಲಿ ತಾಳಿ ಸರ ಮಾಡ್ಸ್ಯಾರ. ಮುಂದೆ ನಮ್ಮ ಸೃಷ್ಟಿ ನಶೀಬ್ ಚಲೋ ಐತಿರಿ. ಆಕಿನೂ ಹೊಸ ಬಂಗಾರ ಬಳಿ ಕಾಣ್ರಿ ನಮ್ಮ ಇಷ್ಟು ಇಡೀ ನಮ್ಮ ಇಡೀ ಫ್ಯಾಮಿಲಿ ಒಳಗ ನಮ್ಮ ಚುಟ್ಟವರ ಬಂಗಾರ ಬಳಿ ಕಾಣ್ಲದಿಲ್ಲ ಚುಟ್ಟು ಶ್ರೀ ನಮ್ಮ ಚುಟ್ಟು ಸಾವ್ಕಾರ ಮನಿಗೆ ಹೋಗ್ಯಾಡ್ರಿ. ನಾಳೆ ನಮಗೂ ಹೆಲ್ಪ್ ಮಾಡ್ತಾರ ಇಲ್ಲವ ಚುಟ್ಟ?
ನೀ ಅಂದಂಗ ಆಲ್.
ಸೊ ಮತ್ತಿನ್ರಿ ನಾನು ಹಂಗೆ ಯಾರಿಗಿ ಬ್ಯಾಡ್ರಿಪ್ಪ, ಆಕಿನ ಜೀವನ ಚಂದ ಇದ್ರೆ ಸಾಕು. ಕೈ ನೋಡ್ರಿ ಇವು ಬಳಿ
ಹ್ಮ್
ತೋರ್ಸ್ ಮತ್ ನೀ
ಟಿಕ್ಲಿ ತಂದೀವ್ರಿ ಐದು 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 ಪ್ಯಾಕ್.
ಸೀರೆ ಒಳಗಾರ ಡ್ರೆಸ್ ಒಳಗೆ ಇಡಾಕ್ರಿ, ಕಾಟನ್ ಮ್ಯಾಗ ಹಚ್ಚಾಕ ಐದು ಟಿಕ್ಲಿ ಪ್ಯಾಕೆಟ್ ತೊಗೊಂಬಂದೀವಿ.
ಹಾಂ.
ಆಕೆ ಹಚ್ಕೊಳ್ಳೋ ಸೈಜಿಗೆ ನೋಡಿ, ಸೈಜಿಗೆ ಇವು ಒಂದ್ ಜೋಡಿ ಎಕ್ಸ್ಟ್ರಾ ಅದಾವ್ರಿ. ಇವು ಭಾಗ್ಯಾಗಾರ ಒಟ್ಟ ಯಾರ ಅವ್ರು ಹಾಕೋತಾರ. ಇದು ನಮ್ಮ ಅಕ್ಕಂದ್ರಿ ಮದ್ವಿ ಸೀರೆ, ನಮ್ಮ ಎಲ್ಲರಿಗಿನ್ನೂ ಸೇಮ್ ತೊಗೊಂಬಂದಾಳ್ರಿ ನಮ್ಮ ಅಕ್ಕ. ಅದ್ರೊಳಗ ಆಕಿಂದ ಬ್ಲೌಸಿಗೆ ಸೀರೆ ಬೂತ್ ಕಲರ್ ಐತಿ, ಚಾಕ್ಲೇಟ್ ಕಲರ್ ಜಂಪರ್ಕ ಇದೊಂದು ಲೇಸ್ ಯಾಕ ಸಿಕ್ತ್ರಿ. ನಾನು ಯೂಸ್ ಮಾಡಿರೋಂಥ ಲೇಸಿನ ಟೈಪ್ ಸೇಮ್ ಐತಿ. ಇಷ್ಟಪಟ್ಟಿದ್ಲು ಮೊನ್ನೆ ಸಿಕ್ತಂತೆ, ಇದೊಂದು ಎರಡು ಮೀಟರ್ ತೊಗೊಂಬಂದಿನ್ರಿ. ಮತ್ತೇನೈತಿ ಇವೆಲ್ಲ ಪಿನ್ಗಳು, ಒಂದು ಲಿಬ್ಬಮ್ ತೊಗೊಂಬಂದಿನ್ರಿ. ನಾನು ಲಿಪ್ಟಿಕ್ ಹಚ್ಕೊಳ್ಳಲ್ಲ, ಸುಮ್ಮನೆ ಇದ್ದಂಗೆ ಇರಲಿ ಲಿಬ್ಬಮ್ ಅಂತೇಳಿ.
ಈ ಒಂದು ಐದು ಕ್ಲಿಪ್ಪು, ಇದು ನಮ್ಮ ಅಕ್ಕಗೋಸ್ಕರ ಒಂದು ಸ್ಟಿಕ್ಕರು ಆತ್ ನೋಡ್ರಿ. ಇದು ಯಾವಾಗಿಂದ ಇದು?
ಫೌಂಡೇಶನ್ ಸೊಲ್ಲಾಪುರ ತಂದಿನಿ.
ಹ್ಞೂ ಚಲೋ ಬರ್ತಂದಿ.
ಹ್ಞೂ
ಪೇರ್ಲಲ್ಲಿ ಮಿಕ್ಸ್ ಮಾಡ್ಸ್ಕೋಬೇಕನ ಇದನ್ನ? ಏನು ಹಂಗೆ?
ಹಂಗೆ ಹಚ್ಕೊಂಡ್ರೆ ನಡೀತೈತಿ, ಪೆರಗಾಲ್ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ನಡೀತೈತಿ.
ಪೆರಾಯಿಲ್ ಮಿಕ್ಸ್ ಮಾಡಿ ಹಚ್ಕೊಂಡ್ರ ವೈಟ್ ಆತೈತಂತಿ.
ಏ ಹಂಗೆ ಹಚ್ಕೋಬೇಡ, ಇದೊಂದು ಒಂದೀಟ ಬಿಟ್ಟಾಗ ತಕೋ.
ಹ್ಞೂ ನೋಡ್ರಿ, ಇದು ಕೈ, ಈ ಕೈ ಕಲರ್ ಹೆಂಗೈತಿ, ಕ್ರೀಮ್ ಕಲರ್ ಹೆಂಗೈತಿ. ಸತ್ಯವಾಗ್ಲೂ ಹೇಳ್ತೀನಿ ರೀ ನಾನು ನಿಮ್ಗೊಂದು ಮಾತು, ನಾ ಇನ್ನತನಾದ್ರೂ ಪೇರಲ್ ಗಿರಲಿ ಮಾ ಯೂಸ್ ಮಾಡ್ತೀನಿ.
ಇಡು. ನಮ್ಮ ಮನ್ಯಾಗೆ ಯಾರು ಯೂಸ್ ಮಾಡಲ್ರಿ, ನಮ್ಮ ಮಮ್ಮಿ ಒಂದಿಟ್ಟು ಯೂಸ್ ಮಾಡ್ತಾರೆ.
ನಮ್ಮ ಸೈತಾಕ್ ಒಬ್ಬೇಕಿ ಯೂಸ್ ಮಾಡ್ತಾಳ್ರಿ, ಇಲ್ಲ ಅನ್ನಂಗಿಲ್ಲ. ಅಕ್ಕಿನೂ ಡೈಲಿ ಅಲ್ಲ, ಎಲ್ಲಿಗಾರ ಹೋಗೋ ಮುಂದೆ ಈಗ ಅದ್ರಾಗ ಆಕಿನ ಫುಲ್ ಕಂಜೂಸ್ ಆಗ್ಬಿಟ್ಟಾಳ್ರಿ ಅವ್ರ ಸಂಸಾರಕ್ಕೆ, ಅವ್ರವ್ರು ಫುಲ್ ಇದು ಆಗ್ಬಿಟ್ಟಾಳ. ಹಂಗಾಗಿ ಅಕ್ಕಿನೂ ಜಾಸ್ತಿ ಹಚ್ಕೊಳಕ್ ಹೋಗಂಗಿಲ್ಲ. ನನಗೆ ಟಿಕ್ಳಿದೊಂದು ಶೋ ಸೋಕಿ ಭಾಳ ನಂಗೆ.
ಬನ್ನಪ್ಪು
ಟಿಕ್ಳಿ ನೈಟಿ, ಟಿಕ್ಳಿ ಮತ್ತು ನೈಟಿದೊಂದು ಸೋಕಿ ಭಾಳ ರೀ ನನಗೆ.
ಪೂರ್ತಿ ಇಟ್ಟು ಕೈ ರಬ್ ಮಾಡ್ಕೊ.
ಮೊನ್ನೆನು ಬಟ್ಟೆ ಸಂತಿಗೆ ಹೋದಾಗ ನೈಟಿ ತೊಗೊಂಬಂದಿನ್ರಿ, ತೋರಿಸ್ತೀನಿ ಹಿಂದಾಗಡೆ ನಿಮ್ಗೆ. ಈಚೆ ಕೈ ಈಚೆ ಕೈ ಕನ್ಫರ್ಮ್ ಏನು ಕಂಪೇರ್ ಮಾಡಿ ನೋಡ್ರಿ.
ಕಂಪೇರ್
ಸೃಷ್ಟಿದ್ ನನಗೆ ಕೊಟ್ಬಿಡವ, ನಾ ಹಚ್ಕೊಂಡು ಶೈನ್ ಅಕ್ಕಿನಿ.
ತಗೋ. ಎಲ್ಲಿ
ಒಂದು ಐದಾರು ದಿನ ಬಿಟ್ಟು ಮಕ್ಕಳ ಮ್ಯಾಗ ಗುಳ್ಳ್ಯಾರ ಎದ್ದೇಳಿ ಏನಾರ ಎದ್ದೇಳಿ.
ಏ ಸರಿ,
ಗುಳಿ ಅದೇ ಅಲ್ಲ, ಅದಕ್ಕೆ ಬೆವ್ರು ಬರಲ್ಲ ಮತ್ತು ವೈಟ್ ಆಗುತ್ತೆ ಅಷ್ಟೇ.
ಹ್ಞೂ
ಇದನ್ನು ಜಾಸ್ತಿ ಹಚ್ಕೋಬಾರ್ದು.
ಹ್ಞೂ
ಜಾಸ್ತಿ ಹಚ್ಕೊಂಡ್ರೆ ಉಲ್ಟಾ ಮೋತಿ ಕರ್ಗಾಗುತ್ತ.
ಜಾಸ್ತಿ ಹಚ್ಕೊಂಡ್ ಕರ್ಗಾತಾರ.
ಗೆ ಮತ್ತೆ ಏಟು ಹಚ್ಕೋಬೇಕಿದು?
ಹ್ಞೂ ಸುಮ್ ಸಿಂಪಲ್ ಸ್ವಲ್ಪ ಇಟ್ಟೆ ಇಡ್ಲಿ ಹಿಂಗೆ ಟಿಕ್ಕಿ ಟಿಕ್ಕಿ ಇಟ್ಕೊಂಡು ನಾವೇ ಹಿಂಗೆ ಒತ್ಕೋಬೇಕು ಅದನ್ನ.
ಹ್ಞೂ ಏಟ್ ಇದಕ್ಕ
ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ.
ಕೈಲಿ ಹಚ್ಕೊಳ್ಳೋದಲ್ಲ, ಇದು ಸ್ಪಂಜಿಲಿ ಹಚ್ಕೋಬೇಕನು?
ಕೈಲೇ ಹಚ್ಕೋ, ಆಮೇಲೆ ಸ್ಪಂಜಿಲೆ ಹಿಂಗೆ ಹಿಂಗೆ ಮಾಡ್ಕೊ.
ಹ್ಞೂ
ಕಂಪೇರ್ ಮಾಡಿ ಯಾವ ಚಾನ್ಸ್ ಹಚ್ಚಕ್ ಬರಲ್ಲ.
ಖರೆ ನಾನು ಖರೆ ಲೈಟ್ ಲೈಟ್ ಹಚ್ಚು, ಲೈಟ್ ಹಚ್ಚು ಅದ್ರೊಳಗೆ ತಮೇಲೆ ಹಚ್ಕೊಡ್ತೀನಿ. ಸೃಷ್ಟಿ
ಈ ಕೈಗೆ ಈ ಕೈಗೆ ಎಷ್ಟು ಡಿಫ್ರೆನ್ಸ್ ಬಂದು ನೋಡೋದು.
ಎರಡು ಕೈಗೆ ಡಿಫ್ರೆನ್ಸ್ ಮಾಡಿ ನೋಡ್ರಿ.
ಈ ನಮ್ಮ ರಾಧಿಕಾ ಇದೇ ಹಚ್ಕೋತಾಳ.
ಯಾರಿ ಇದು ಇದು ಏನೋ ಹಚ್ಕೊಂಡಿಲ್ರಿ, ಇದು ಅದನ್ನ ಹಚ್ಕೊಂಡಿದ್ ಬಾಡಿ ಲೋಷನ್ ಏನದು,
ಹೊರಗೆ ಹೊಂಟ್ ಹೊರಗೆ ಹೊಂಟ್ವಿ ಅಂದ್ರೆ
ಫೌಂಡೇಶನ್.
ಹ್ಞೂ ಫೌಂಡೇಶನ್ ಫೌಂಡೇಶನ್ ಹಚ್ಚೈತ್ರಿ ಇದಕ್ಕ. ಇದಕ್ಕೆ ಏನೋ ಹಚ್ಚಿಲ್ರಿ. ಎರಡು ನೋಡಿ ಯಾವ ಚಂದ ಅನ್ಸುತ್ತೆ ನೀವೇ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ. ನಾ ಕರೆ ನೀನು ಹಚ್ಕೊಂಡಿಲ್ಲ, ಮದಿ ದಿನ ಎಲ್ಲ ಹಚ್ಕೋತೀನಿ ರೀ. ಎರಡು ಮೂರು ದಿನ ಬಿಟ್ಟು ಎಲ್ಲ ಮದಿಗೆ ಮುಗ್ದಿರ್ತದ, ಆಮೇಲೆ ಗುಳ್ಳರೆ ಎದ್ದೇಳಿ ಏನಾರ ಎದ್ದೇಳಿ ನಡಿತೈತಿ. ನಮ್ಮ ರಾಧಿಕಾ ಹಚ್ಕೋತಾಳ್ರಿ. ಆಕಿ ಹೆಂಗ ಗೊತ್ತ, ಎಲ್ಲಿಗಾರ ಬಂದು ಹಚ್ಕೊಂಡ್ ಹಚ್ಕೊಂಡ್ ಹೊರಗೆ ಬಂದಿರ್ತಾಳಲ್ಲ, ಮಕನು ಒಂಥರ ಸ್ಮೆಲ್ ಬರ್ತಿರ್ತೈತಿ ಮಸ್ತ್.
ಹ್ಞೂ
ಇಲ್ಲೇ ಇಲ್ಲಿ ಒಂಥರ ಬಣ್ಣ ಇರ್ತೈತಿ, ಮಕನ ಒಂಥರ ಬಣ್ಣ ಇರ್ತೈತಿ.
ಹೌದು.
ಹಂಗಾಗಿ ನಾನು ಏನಾರ ಜೀವನದಾಗ ಒಮ್ಮೆ ಯೂಸ್ ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅನಸ್ತೈತ್ರಿ. ಮೆಹಂದಿ ತಗೊಂಬಂದಿನಿ ನೋಡ್ರಿ.
ಈ ಇದನ್ ತಗೊಳೋದಾರ್ನ ಮತ್ತೆ ಗ್ಲೋಯಿಂಗ್ ಅಂತ ಇರುತ್ತೆ, ಅದನ್ನ ತಗೋಬೇಕು.
ಹ್ಮ್
ನಾ ಗ್ಲೋಯಿಂಗ್ ತೊಗೊಂಬಂದಿನಿ.
ಇದು ಗ್ಲೋಯಿಂಗ್ ಅನ
ರಾಧಿಕಾ ಆಂಟಿ ಹಿಮಾಲಯ ಇದನ್ನ ಹಚ್ತಾಳ, ಲೈಕ್ ಮೀ ಹಚ್ತಾಳ,
ಎಷ್ಟೇ ನೋಡಿ ಅನ ಲಕ್ಷ್ಮಿ ನಾನೇ ಹೇಳೇನಕ್ಕಿಗೆ ಅದನ್ನ.
ಲಕ್ಷ್ಮಿ ಹಚ್ತಾಳ.
ಇದು ಯಾವ್ದು ಇದು?
ಐತಲ್ಲ ಮೆಹಂದಿ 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 ಐತಿ.
ಅಲ್ಲ ಹೆಸರೇನು? ಯಾರು ಹೇಳಿದ್ರು ಎಲ್ಲಿದೆ ನಿನಗೆ ಯಾರು ಹೇಳಿದ್ರು?
ನಾ ಮೊನ್ನೆ ಮತ್ತೆ ಸ್ನೇಹ ನೋಡ್ದಟ್ಟೆ ಆಂಟಿ ತಗೋ ಅಂತ ಹೇಳಿದ್ನಲ್ಲ, ಇಂಥದ್ದೇ ತೊಗೊಂಡಿತ್ತು ಆಂಟಿ.
ಹ್ಮ್ ಅಲ್ಲ, ನಿನಗೆ ಯಾರು ಹೇಳಿದ್ರಂದೆ ಎರಡೇ?
ನನಗ ಮೇಕಪ್ ಮಾಡೋರು ನಮ್ಗೆ ಫ್ರೆಂಡ್ಸ್ ಅದಾರ ಒಂದಿಷ್ಟು ಜನ.
ಹ್ಮ್ ಸ್ಮೆಲ್ಲನ್ನು ಸಖತ್ತೈತಿ ನೋಡಿದ್ರದ್ದು.
ಹ್ಮ್
ಅವ್ರ ಇವ್ರು ಇಲ್ಲ, ಶ್ರೀಶಾಮ ಮದ್ವೆ ಆಗಲ್ಸಿಗೆ ಅವ್ರು ಸಿಕ್ಕಿದ್ರ ಅವರೇ ಇಲ್ಲೇ ಇದ್ದ.
ಹೌದನ?
ಮೇಕಪ್ ಮಾಡಕ್ ಹೋದಕ್ಕ
ಅವ್ರು ನಮಗ್ ತಲಿ ಬಚ್ಚಾತಿದ್ರ, ಅವಾಗ ಪರಿಚಯ ಮಾಡ್ಕೊಂಡಿದ್ವಿ.
ನನಗೂ ಅಂತ ನನಗೂ ಒಟ್ಟ ಪರ್ಮನೆಂಟ್ ಹಚ್ಕೊಳಕ್ ಒಂದು ನನಗೂ ಹೇಳ್ಬಿಡು ಸೊಲ್ಯೂಷನ್. ಸುಮ್ ಎಲ್ಲ ರೋಗ ಬಂದಾಗ, ದಿನ ಅಲ್ಲ ದಿನ ಅಲ್ಲ, ಎಲ್ಲಿಗೆ ರೋಗ ಬಂದಾಗ. ಇದು ನೋಡ್ರಿ ನಮಗೋಸ್ಕರ, ನಾ ನನಗೋಸ್ಕರ ನಂದು ನಂದು ಅಂತ ನಾ ತಗೊಂಡಿನಿ. ಕರೀ ಮೆಹಂದಿ ಹಚ್ಕೋಬೇಕಂತ ಆಸೆ. ಕೆಂಪು ಕೂದಲ ನಾನು ಅಷ್ಟೆಷ್ಟರೊಳಗ ಮೊದ್ಲೇ ಕೆಂಪು ಅದಾವು.
ನಾನು ಅಂಕ್ರು ಪೂರ್ತಿ ಕೆಂಪು.
ಆಕಿ ಯಾವ್ದು ಹಚ್ಕೊಳಕ್ ಒಲ್ಲೆಲ್ಲ ಮೆಹಂದಿ. ಆಕಿನ ಒಂಥರ ಮೆಹಂದಿ ಹಚ್ಚಿದಾರಾಗತ್ತೆ ಅದಾವು. ನಾನು ಕರಗದಾವಿಲ್ಲ ಅನ್ನಲ್ಲ, ಸ್ವಲ್ಪ ಚಂದ ಕಾಣಿಸ್ಲಿ ಅಂತೇಳಿ. ಇವ್ ನೋಡ್ರಿ ಇವ್ ಟಗರ್ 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 ಹೆಂಗ ನಾನು ಕೂದಲು ಗುಂಗುರ್ ಕೂದ್ರಿ. ಅದ್ರಾಗ ನಾನು ಎದ್ದೇಬಾರ್ದು, ಸ್ವಲ್ಪ ನೋಡಕ್ ಶೈನ ಉದುರ್ ಉದುರ್ ಚಂದ ಅಲ್ಲಿ ಅಂತೇಳಿ.
ಇವ್ರು ನೋಡಿ ಕರ ಕೂಲ್ ಇಟ್ಕೊಂಕೆ ಈಗ ಅಂತಾರೆ, ನಾನು ಬೇಕು ನಾ ಹೆಂಗ್ ಮಾಡ್ಬೇಕ್ರಿ?
ಬಿಳಿ ಕೂದಲು ಅದಾರಿ ಫ್ರೆಂಡ್ಸ್, ಇಲ್ಲ ಅನ್ನಲ್ಲ. ಹಂಗಾಗಿ ಹಚ್ಕೋಬೇಕಂತ ಕರಿ ನಿಶೆ ಮೆಹಂದಿ ತಂದಿನಿ. ಇದು ಹಚ್ಕೋಬೇಕು ಹಚ್ಕೋಬಾರ್ದು, ಯಾವ ಮೆಹಂದಿ ಹಚ್ಕೊಂಡ್ರೆ ಕೂಲ್ ಚಂದ ಅನಸ್ತ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಯಾವ್ದು ಹಚ್ಕೊಂಡಿಲ್ಲ ನಾನು, ಎಲ್ಲ ಒಂಥರ ಪಿಚ್ ಕೂದ್ಲಿದ್ದಂಗೆ ನೋಡ್ರಿ ಹೆಂಗದ. ಸುಮ್ಮ ಹನ್ನೆರಡನೇ ಸೆಕೆಂಡ್ ಇಯರ್ ಸಾಲಿ ಕಲ್ತೀವಿ, ಗೋವಾದಾಗ ಇರ್ತೀವಿ ಅಂದ್ ಅಷ್ಟೇ ಕರೆ ರೀ. ಇಂಥವೆಲ್ಲ ಊರ್ ದಿಮ ಏನು ಇವೆಲ್ಲ ನಮಗ್ ಮಾಡೋದ್ ಗೊತ್ತಿಲ್ಲ. ಮೇನ್ ಅಂದ್ರೆ ನನಗೆ ಇಷ್ಟ ಇಲ್ಲ. ಐಬ್ರೋ ಮಾಡ್ಸ್ಕೊಂಡ್ರೆ ಎಲ್ಲಿ ಬ್ಯಾನ್ ಆಕಾವ ಏನ, ಮುಖಕ್ಕೆ ಹಚ್ಕೊಂಡ್ರೆ ಏನ್ರ ಗುಳ್ಳ ಎದ್ದೇಳ್ತಾವ ಏನ,
ಆಕಿ ಬ್ಯಾನ್ ಮಾಡಿಲ್ಲ ಅವ್ರು ಮಾಡ್ಸ್ಕೋಬೇಕಾಗಿತ್ತು ನೀನು.
ಏನ ಕೊಟ್ಟಾಳಲ್ಲ ಏನದು ಚೂಡು ಇದು ನಿನ್ನ ಇದ್ರಾಗ ಐತಲ್ಲ ಬ್ಯಾಗ್ನಾಗ ಇಟ್ಟೆ ಏನದು?
ಏನ್ ಕೊಟ್ಟಾಳ? ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಆಕಿ.
ಟ್ಯೂಬ್ ಇದು ಮೊದ್ಲೇ ಇತ್ತದ, ಎದ್ರದ ಟ್ಯೂಬ್.
ಮಮ್ಮಿ ಬ್ಯಾಗ್ ನಂದು ಮಮ್ಮಿ ದವಾಖಾನೆಗೆ ಏನಾರ ಇರ್ಬೇಕು.
ಅಯ್ಯೋ ಇಂಜೆಕ್ಷನ್ ನಾನು ಈ ಟ್ಯೂಬು ಏನ್ರ ಇವತ್ತು ಫಸ್ಟ್ನೇ ಸಲ ಅಂತ ಹೇಳಿ ಅಲ್ಲ ಹಚ್ಕೊಳಕ್ ಏನ್ರ ಕೊಟ್ಟಾಳ ಅಂತ ನಾ ಅನ್ಕೊಂಡಿದ್ದೆ. ಅಯ್ಯೋ ಕತಿಯ ಹಿಂಗಾರಿ ಗೊತ್ತಿರ್ಲದ ಹೋದ್ರ ಇಷ್ಟು ಹಿರಿಯತನ ಮಾಡ್ಕೊಂಡ್ ಬಂದೀವ್ರಿ ಇವತ್ತು ನಾವು.
ಇಬ್ರು ಹಿರೇಗಚ್ಚರಾಗಿ ಹೋಗಿವ್ರಿ ಅಂತ.
ಓಂಕಾರ ಓಂಕಾರ ಏನ್ ಮಾಡ್ಬೇಕ್ರಿ ಅನಿವಾರ್ಯ. ನಮ್ ಸೈತಕ್ಕಗ ಆರೋಗ್ಯದ ಸಮಸ್ಯೆ ಆಗಾಕತ್ತೈತ್ರಿ. ಯಾಕನ ಸ ಪಿಲ್ಯಾಗ ಈಗ ರೆಡಿಯಾಗಿ ಎಷ್ಟನೇ ತಾರೀಕಿಗೆ ಬಟ್ಟೆ ಸಂತಿಗೆ ಬರೋರ್ ಇದ್ರಿ ಅವ್ರು. ಎರಡನೇ
ಅವರು ಎರಡನೇ ತಾರೀಕಿಗೆ ಬರೋರಿದ್ರಿ, ಅವಾಗ ಪಿಲ್ಲುಗ ಆರಾಮಾಗಿ ಇರ್ಲಾರ್ಕ ಬಿಟ್ರಿ.
ಇನ್ನ ಏನಿಲ್ಲ ಮುಂಚೆ ಬರಕಿಲ್ಲ ಆಂಟಿ.
ಮತ್ತ ಇವತ್ ಬರ್ಬೇಕಂದ್ರಿ ಇವತ್ ಅಂಟಿಗೆ ಆರಾಮ್ ಇಲ್ರಿ.
ಹ್ಮ್ ಹಂಗಾಗಿ ಕ್ಯಾನ್ಸಲ್ ಆಯ್ತು.
ಹಿಂಗ ಹೊಲ ಮೇಲೆ ಬಿಡೋದಾಗತೈತ್ರಿ ಅವ್ರದ್ದು.
ಇನ್ನು ನಾಳೆಗಿನೂ ಏನಾಗುತ್ತೋ ಗೊತ್ತಿಲ್ಲ. ಹಂಗಾಗಿ ದಿನ ಟೈಮ್ ಇಲ್ಲವ ನಮಗ ಅಂತೇಳಿ ನನ್ನ ಹುಡುಗರು ನಮ್ಮ ಮಮ್ಮಿನೂ ಕಾರ್ ಕೊಡಕ್ ಅಡ್ಡಾಡತ್ತಾರ ಕಡೆ ತವ್ರ ಮನಿ ಕಡೆ ನಡ್ಸೇಸಿ ಅಲ್ಲಿ ಇಲ್ಲಿ. ನಮ್ಮ ಅಕ್ಕಾರು ಇವತ್ತು ಈ ಕಡೆ ಅಡ್ಡಾಡಿದ್ರು. ಈಗ ರೊಟ್ಟಿ ಕೊಡಾಕ್ ಮಂದಿ ಚಲೋ ರೀ, ಒಬ್ರೊಬ್ರೊಬ್ರ ಇಟ್ಟ ಹಾಕಿ ಬಂದೀವಿ ಅನ್ನೋದು ರೊಟ್ಟಿ ಕೊಡಾಕ್ ಚಲೋ ಅಕ್ಕಾರ. ಹಂಗಾಗಿ ಬೇಡ ಬೇಡ ಅಂತೇಳಿ ನಾನಾ ಬಡ ಬಡ ಕರ್ಕೊಂಡೋಗಿ ಮಾಡ್ಕೊಂಡ್ ಬಂದೆ ರೀ. ಒಂದ್ ಔಷಧ ತರ್ಬೇಕನ್ನೋದಿತ್ತು, ಅದೊಂದಿಟ್ಟು ಔಷಧ ತಗೊಂಬಂದೆ ಮಕ್ಳಿಗೆ. ಇರ್ಲಿ ರೀ, ಹೆಂಗ್ ಹೆಂಗ್ ಟೈಮ್ ಬರುತ್ತೆ ಹೆಂಗ್ ಹೋಗ್ಬೇಕಾಗತ್ತೆ. ಇರತನ ಮಾಡಿ ಕಿನ್ ಜೋಡಿ ಎಲ್ಲ ನಾನೇ ಅಡ್ಡಾಡಕತ್ತೀನ್ರಿ. ಇನ್ನೂ ಇನ್ನೂ ಒಂದಿನ ತಾಳಿಕೋಟಿಗೆ ಹೋಗಿ ಹುಡುಗರ ಸಂಬಂಧ ಬಟ್ಟೆ ಸಂತಿ ಮಾಡ್ಬೇಕ್ರಿ ನಾವು.
ನನಗೆ ಇನ್ನೂ ಸ್ಲಿಪ್ಪರ್ ತರ್ಬೇಕ್ರಿ, ಯಾವಾಗ ತರ್ತಾಳ ನೋಡ್ತೀನಿ ನಮ್ಮ
ಬಟ್
ಚಪ್ಪಲ್ ತರ್ಬೇಕ್ರಿ ಈಕಿಗಿ.
ಆಂಟಿ.
ವಾ ಶಿವನಿ ಇರ್ಲಿ ಮಾಡೋಣಂತ. ಸದ್ಯಕ್ಕ ಭಾಳ ಟೈರ್ಡ್ ಆಗಿನಿ. ನಮ್ಮ ಬಗ್ಗೆ ಒಂದಿಟ್ಟು ಚಾ ಮಾಡ್ಕೊಡ್ತಾ, ಚಾ ಕುಡ್ದು ಹಿಂದಗಡೆ ಸಿಗ್ತೇವಂತ. ಬಾಯ್.
ನೋಡ್ರಿ ನಮ್ಮ ಅಂಟಿಯರು ಚಪಾತಿ ಮಾಡಕತ್ತಾರ್ರಿ.
ದಗದ ಮಾಡಾಕ್ತೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ನಾನು ದಗದ ಮಾಡಿ ವಿಡಿಯೋ ಮಾಡ್ತಿರ್ಬೇಕು, ನಿಮ್ಮ ಕಣ್ಣಿಗೆ ಏನೈತಿ ಬರೇ ವಿಡಿಯೋನೇ ಮಾಡತ್ತಲ್ಲ, ದಗದ ಮಾಡಿದ್ದ ಕಣ್ಣು ಕಾಣವಲ್ಲ ಅನ್ನಂಗೆ ಆಗಬಾರ್ದು. ಅದಕ್ಕೆ ಇವತ್ತ ಯಾಕಂದ್ರೆ ಅಷ್ಟು ವಿಡಿಯೋನ ಡೀಪಾಗಿ ನೋಡ್ತಿರ್ತೀರಿ ನೀವು, ಕಮೆಂಟ್ ಹಾಕ್ತೀರಿ ಅಷ್ಟು ಚಂದಾಗ. ಅದಕ್ಕೆ ರೀ ಆಯ್ತಾ? ಉಕ್ಕೊಳ್ಳಮ್ಮ, ನಮ್ಮ ಸಿರಿಗೆ ಉಕ್ಕೊಳ್ಬೇಕಂತ್ರಿ ಇಷ್ಟು ಜಲ್ದಿನ. ಯಾಕೆ ಊಟ ಅದೇನು ಬೇಡ? ಹ್ಮ್
ಮಗ್ಲ ಹಂಗ ಶೇಂಗಾ ಹುರಿದಿಟ್ಟೈತಿ ನೋಡ್ರಿ ಚಟ್ನಿ ಮಾಡಾಕಂತೇಳಿ.
ಚಟ್ನಿ ಮಾಡಾಕ್ರಿ ಇಟ್ಟು ಇನ್ನ ಇವತ್ತರ ನಿನ್ನೆ ಯಾಕೆ ಬಂದಾಳಲ್ಲ, ಇಟ್ಟು ನಿನ್ನೆ ಯಾಕೆ ಬಂದಲ್ರಿ ನಾ ನಮ್ಮ ಅಕ್ಕ.
ಹ್ಞೂ ಹ್ಞೂ ನೀನು ಯಾಕೆ ಬಂದು
ಅಗಳಕ್ಕೆ ಈಗ ಎಷ್ಟು ಮನೆ ರೊಟ್ಟಿ ಬಂದು ನೋಡ್ರಿ. ಇವ್ರ ದೊಡ್ಡವರ ಮನಿ ಅಂದ್ರೆ ಖಾಸ ನಮ್ಮ ಅಮ್ಮನ ಅಣ್ಣರ ಮನಿ ರೀ. ಅವ್ರ ಮನಿ ಅಲ್ಲಿ ಊರಾಗ ಹೋಗುತ್ರಿ. ಸಿರಿ ವಿಡಿಯೋ ಮಾಡಾಕತ್ತಾನಿಲ್ಲ ಪಜ್ಜಿ, ಅವ್ರ ಮನಿ ಅಲ್ಲೇ ಊರಾಗ ಆಗತ್ ನೋಡ್ರಿ. ಹಂಗಾಗಿ ಈ ಕಡೆ ಹೊಲ್ದಾಗ ಕಡೆ ದೂರ ಬರೋದಾಗತ್ತ ಅಂತೇಳಿ ಎಷ್ಟೊಂದ್ ಜನ ಅಲ್ಲೇ ಕೊಟ್ಟೋಗ್ಯಾರಂತ್ರಿ ಸಿರಿಗೆ. ನಿನ್ನೆ ಯಾಕೆ ಬಂದಾಳ ಆಗಳಕ್ಕೆ ರೊಟ್ಟಿ ಮನಿಗೆ ಬರಾಕತ್ತಾವು. ನಾವಿನ್ನ ಕೊಡರಿಗೆ ಚಟ್ನಿ ಮಾಡಿಲ್ರಿ. ಅಂದ್ರೆ ಲಾಸ್ಟಿಗೆ ಒಂದ್ ರೊಟ್ಟಿ ಉಳಿಸಿ ಹಿಂದಗಡೆ ಯಾವಾಗಾದ್ರೂ ಬಂದ್ ಕೊಟ್ರೆ ಇಲ್ಲ ನಾಳೆ ಕೊಟ್ರೆ ತೋರಿಸ್ತೀನಿ. ಒಂದ್ ರೊಟ್ಟಿ ಉಳಿಸ್ಕೇಸಿ ಅದ್ರೊಳಗ ಚಟ್ನಿ ಹಾಕಿ ಕೊಡ್ತೀವ್ರಿ. ಮತ್ತ್ ಚೂಡ ಮಾಡಿದ್ದೀವಿ ಅಂದ್ರ ಬಂದವರಿಗೆ ಎಲ್ಲಾರು ಕುಂತು ತಿಂದು ಹೋಗಂಗಿಲ್ಲ, ಕೆಲಸ ಅವು ಅಂತ ಓಡ್ ಹೋಗ್ತಿರ್ತಾರ. ಹ್ಮ್ ಸ್ವಲ್ಪ ನಮ್ಗೆ ಈಗ ಬೇಕಾದ್ರೆ ಜಾಸ್ತಿ ಇದ್ರೆ ಅವ್ರು ಕುಂದಿರ್ತಾರ, ಟೈಮ್ ಇದ್ದವ್ರು ಕುಂದಿರ್ತಾರ. ಅಂತವ್ರಿಗೆ ಒಂದ್ ಸ್ವಲ್ಪ ಚೂಡ ಚಾ ಹಿಂಗ್ ಮಾಡ್ತಿರ್ತೀವಿ ನಾವು. ಹಂಗಾಗಿ ಇವತ್ತು ಎಷ್ಟೊಂದ್ ಜನ ಕೊಟ್ಟು ಹೋಗ್ಯಾರ ಆಲ್ಮೋಸ್ಟ್. ಅಲ್ಲೇ ಅವ್ರ ಅಂದ್ರೆ ಇವ್ರ ಮ ದೊಡ್ಡಪ್ಪನ ಮನ್ಯಾಗ ಅದಾವಂತ ಹೋಗಿ ತೊಗೊಂಬರ್ಬೇಕು ಅವನ. ಎಷ್ಟಕ್ಕೊಂದಾಗಿಂದ ದೊಡ್ಡದೊಂದು ಪುಟ್ಟ ಇಟ್ಕೊಂಬಂದ್ರ ಆತಂತೇಳಿ ನಮ್ಮ ಅಕ್ಕನ ಅಂದಾಳ. ಈಗೇನೈತಿ ಇವ್ರ ಅಣ್ಣಾರ್ ಬಂದಾರ್ರಿ, ಇವ್ರ ದೊಡ್ಡಪ್ಪನ ಮಕ್ಳು. ಇವತ್ತ ಶನಿವಾರ ಮತ್ತು ನಾಳೆ ರವಿವಾರ ಸೂಟಿ ಇರ್ತೈತೆ ಅಂತೇಳಿ ಸೆಕೆಂಡ್ ಸ್ಯಾಟರ್ಡೆ ಅಂತ ಅವ್ರ ಕೈಯಾಗ ಏನೈತಿ ಮದ್ವೆ ಕಾರ್ಡ್ ಕೊಟ್ಟು ಒಂದಿಷ್ಟು ರೊಕ್ಕ ಕೊಟ್ಟು ಬಂದ್ರಾತು ಅಂತೇಳಿ ನಮ್ಮ ಅಕ್ಕ ಹೋಗ್ಯಾಳ್ರಿ. ಈಗ ಅಲ್ಲಿ ನಮ್ಮ ಮಾಮಾರ ಅಂಗಡಿಗೆ ಹೋಗ್ಯಾರ. ಚಿನ್ನು ಅಭ್ಯಾಸ ಮಾಡಾಕತ್ತಾನ.
ಒಂದು ನಿಮಿಷ ಆಂಟಿ, ನಾ ರವಾ.